ಖುಷಿ ಆಗ್ತಾಯಿದೆ. ಇಷ್ಟು ವರ್ಷದ ಶ್ರಮ, ಎಂಟು ವರ್ಷ ತಗೊಂತು ನನ್ನನ್ನು ನಾನು ತೆರೆ ಮೇಲೆ ಕಾಣ್ಕೊಳೋದಕ್ಕೆ. GathaVaibhava ಪ್ರಾರಂಭ ಆಗಿ ನಾಲ್ಕು ವರ್ಷ ಆಯಿತು. ಸುನಿ ಸರ್ ಜೊತೆ ಸಿನಿಮಾ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವ್ರ ಜೊತೆ ಪ್ರಯಾಣ ಶುರುವಾಗಿ ಐದೂವರೆ ವರ್ಷ ಆಯಿತು. ಇಷ್ಟು ದೊಡ್ಡ ಪ್ರಯಾಣ ನಮ್ಮ ಜೀವನದಲ್ಲೂ ಒಂದು ಶುಭ ಶುಕ್ರವಾರ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಕಷ್ಟಪಟ್ಟಿದ್ದು. ಇವತ್ತು ಆ ಶುಕ್ರವಾರ ಬಂದಿದೆ, ನಮ್ಮ ಲೈಫಲ್ಲೂ ಗುಡ್ ಫ್ರೈಡೆ ಬಂದಿದೆ.
ನೋಡಿದಂತ ಪ್ರತಿಯೊಬ್ರು ಹೇಳ್ತಾ ಇದ್ದಾರೆ, ಎಷ್ಟೋ ವರ್ಷಗಳ ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರನೇ ಈ ಒಂದು ಆ, ಕಥೆಯಲ್ಲಿ ಇರುವಾಗ ಆಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಫ್ರೆಶರ್ ಆಗಿ ಕೂಡ ಎಲ್ಲೂ ಕೂಡ ಹೊಸಬ್ರು ಅಂತ ಯಾರಿಗೂ ಕೂಡ ಎಲ್ಲೂ ಒಡೆದಿಲ್ಲ ಅಂತ. ಸೊ ಎಷ್ಟು ಹಾರ್ಡ್ ವರ್ಕ್ ಇಂಪಾರ್ಟೆಂಟ್ ಆಯ್ತು ಈ ಒಂದು ಕ್ಯಾರೆಕ್ಟರ್ನ ಮಾಡ್ಬೇಕಾದ್ರೆ?
ನಾನು ಯಾವಾಗಲೂ ಹೇಳ್ತಿದ್ದೆ, ನಾನು ಬೀದಿ ನಾಟಕ ಮಾಡಿದ್ದೀನಿ, ಡ್ರಾಮಾ ಮಾಡಿದ್ದೀನಿ, ಶಾರ್ಟ್ ಸಿನಿಮಾಗಳು, ಮ್ಯೂಸಿಕ್ ವಿಡಿಯೋಗಳು, ಮೂರ್ನಾಲ್ಕು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ಗಳು, ಅಭಿನಯ ಶಾಲೆಗಳು, ಆ್ಯಕ್ಟಿಂಗ್ ವರ್ಕ್ಶಾಪ್ಸ್ ಅಂತ ಹೇಳ್ತಾ ಇದ್ದೆ. ಸುಮ್ಮನೆ ಮಾತು ಹೇಳ್ತಿರ್ಲಿಲ್ಲ. ತೆರೆ ಮೇಲೆ ಎಲ್ಲ ಕಾಣುತ್ತೆ ಅಂತ ನಂಗೆ ಗೊತ್ತಿತ್ತು. ಇದು ಕಾಣ್ತಾ ಇದೆ ಅಷ್ಟೆ.
ನಿಮ್ಮ ಅಪ್ಪ ಅಮ್ಮ ಏನ್ ನೋಡಿ ಏನಂತ?
ಹಾಂ, ಅಮ್ಮ ಬಂದಿದ್ದಾರೆ ನೋಡೋಕ್ಕೆ, ಅವ್ರ ಜೊತೆ ಮಾತಾಡೋಕ್ಕಾಗಿಲ್ಲ.
ಅಪ್ಪ ಅಮ್ಮ ನೋಡಿ ಏನಂತ?
ತಂದೆಯವ್ರು ನೋಡಿದಾರಲ್ಲ ನನಗೆ ಗೊತ್ತಿಲ್ಲ, ಬಟ್ ನಾನು ಅವ್ರ ಮನವಿ ಮಾಡ್ಕೊಂಡಿದ್ದೆ ನೋಡಿ ಅಂತ. ಗೊತ್ತಿಲ್ಲ, ನೋಡ್ಬೇಕು, ನೋಡಿದಾರೆ ನಾವು.
ಆಶಿಕಾ, ಹೇಳಿ, ಹೆಂಗ ಅನ್ನಿಸ್ತು?
ತುಂಬ ಖುಷಿ ಅನಿಸ್ತು. ಎಷ್ಟು ವರ್ಷಗಳಿಂದ ನಾನು ಮೊದಲನೇ ದಿನ ಬಂದು ಸಿನಿಮಾನ ನನ್ನ ಸಿನಿಮಾನ ನಾನು ಥಿಯೇಟ್ರಲ್ಲಿ ಜನಗಳ ಮಧ್ಯೆನೇ ನೋಡೋಕ್ಕೆ ಇಷ್ಟಪಡೋಂಥವಳು. ಈ ಸಿನಿಮಾಗೆ ಇನ್ ಇನ್ನೂ ಜಾಸ್ತಿ ಸ್ಪೆಷಲ್ ಇತ್ತು, because ಸಾಕಷ್ಟು ಶ್ರಮ ವಹಿಸಿದೀವಿ, ಸಾಕಷ್ಟು ಇಷ್ಟಪಟ್ಟು ಈ ಒಂದು ಸ್ಕ್ರಿಪ್ಟ್ ಮೇಲಿದ್ದಂಥ ನಂಬಿಕೆ ಇಡೀ ತಂಡದ ಮೇಲೆ. ಸೊ ಇವತ್ತು ಅದನ್ನ ಜನ ಒಂದೊಂದು ಮೊಮೆಂಟು ಒಂದೊಂದು ಸೀನ್ಸ್ನು ಎಂಜಾಯ್ ಮಾಡ್ತಿದ್ದಾರೆ. ನಾವು ಅನ್ಕೊಂಡಿದ್ದನ್ನ ಕನ್ವೆ ಮಾಡೋಕ್ಕಾಯ್ತು, ಅದನ್ನ ಅದೇ ರೀತಿ ರಿಸೀವ್ ಮಾಡ್ತಿದ್ದಾರೆ ಅಂತ ನೋಡೋಕ್ಕೆ ಒಂದು ಖುಷಿ ಅನ್ಸುತ್ತೆ. Very very happy.
So ಒಂದು ಪುರಾತನ ಮತ್ತು ಆಧುನಿಕ, ಅದ್ರ ಜೊತೆಗೆ ಮಂಗಳ ಮತ್ತು ಇನ್ನೊಂದು ಕ್ಯಾರೆಕ್ಟರ್, ಆ ಥರ ಎಲ್ಲಾನು ಕೂಡ ಜನ ಇಷ್ಟಪಡ್ತಾರೆ.
Chennai Raja.
ಅಂದ್ರೆ ಒಂದೊಂದು ಸೀನಲ್ಲೂ ಕೂಡ ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ತಾ ಇದ್ದಾರೆ. So end of the day output ಅನ್ನ ನೋಡಿದಾಗ ನಿಮ್ಗೆ ಹೆಂಗ್ ಅನ್ನಿಸ್ತು ಅಂತ? ಅಂದ್ರೆ ಯೂಶುವಲಿ ಒಂದ್ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ಮಾತ್ರ ನೋಡ್ತೀವಿ, ಬಟ್ ಇಲ್ಲಿ ನಾಲ್ಕ್ ನಾಲ್ಕು ಕ್ಯಾರೆಕ್ಟರ್, ಅದು ಸುತ್ತಮುತ್ತಲು ಅದು ಇದು ಆ ತರ ಎಲ್ಲ ಬಂದಾಗ ಲಾಸ್ಟ್ ಅಲ್ಲಂತೂ ನಿಮ್ಮ ಬೋರ್ಡ್ ತಲೆಯನ್ನ ನೋಡಿದಾಗ ಎಲ್ಲರೂ ಸೊ ಹಾಗಾಗಿ
ಹ್ಮ್ ಆ, ಇಷ್ಟು ಆ, ಬಿ- ಬಿನ್- ವಿಭಿನ್ನವಾಗಿ ಕಾಣಿಸಿರೋದು ಮೊದಲನೇ ಬಾರಿಗೆ ಸಿನಿಮಾದಲ್ಲಿ. ಆ್ಯಂಡ್ ಎಲ್ಲವೂ ಒಂದು ಆಮ್, ಅಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಅಷ್ಟು ವೈಭವವಾಗಿ ಅನಿಸ್ತಾ ಇದೆ ತೆರೆ ಮೇಲೆ. ಸೊ ಖುಷಿ ಅನ್ಸುತ್ತೆ. ಆ್ಯಂಡ್ ನೀವು ಹೇಳ್ದಂಗೆ ಇವಾಗ ಎಲ್ಲರೂ ಕ್ಯಾರೆಕ್ಟರ್ಗಳ ಹೆಸರು, ಒಂದು ಕ್ಯಾರೆಕ್ಟರ್ ಅಲ್ಲ, ಎಷ್ಟೊಂದು ಕ್ಯಾರೆಕ್ಟರ್ಗಳ ಹೆಸರಿಂದ ನಮ್ಮನ್ನ ಗುರುತಿಸ್ತಿದ್ದಾರೆ. ಸೊ ಅದು I think as actors ನಾವು ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡಿದೀವಿ ಅಂತ ಅನ್ಸುತ್ತೆ. ಸೊ ಯಾ,
ಏನಾದ್ರೂ ಪೋರ್ಚುಗಲ್ ಡೈಲಾಗ್ಸ್ ಏನಾದ್ರು ಹೇಳ್ಬೋದಾ?
ಮೈ ಓಕೆ ಇಸ್ತು ನೋಆಮ ಕುದಿದರೆ ಪೋರ್ಚುಗೀಸಲ್ಲಿ ಹೇಳ್ತೀನಿ.
ನನಗೆ ಡೈಲಾಗ್ ಇಲ್ವಲ್ಲ, ನೀವು ನೋಡಿದ್ರೆ ಗೊತ್ತಾಗುತ್ತಲ್ಲ.
ಒಂದ್ ಕಡೆ ನಿಮ್ಮ ಸಿನಿಮಾ ರಿಲೀಸ್ ಆಗಿರುವಂತ ಸಂಭ್ರಮ, ಇನ್ನೊಂದ್ ಕಡೆ ಚಿಲ್ಡ್ರನ್ಸ್ ಡೇ ದಿನಾನೇ ಮಕ್ಳಿಲ್ಲ ಅಂತ ಹೇಳ್ಬಿಟ್ಟು ಸಾಲು ಸಾಲು ಮರಗಳನ್ನ ನೆಟ್ಟಿದ್ದಂತ ಸಾಲು ಮರದ ತಿಮ್ಮಕ್ಕ ಇವತ್ತೇನೆ ದೇವ್ರ ಮಡ್ಲಿಗೆ ಸೇರಿರುವಂತದ್ದು. ಆ ಹಿರಿಯರ ಆಶೀರ್ವಾದ ಇರ್ಬೇಕಿತ್ತು, ಬಟ್ ಡೈರೆಕ್ಟ್ ಇವತ್ತು ನಿಮ್ಗೂ ಅವ್ರಿಗೂ ಬಾಂಡಿಂಗ್ ಇದೆ, because ಯಾಕಂದ್ರೆ ತುಮಕೂರು ಅಂತ. ಸೊ ಏನ್ ಹೇಳ್ತೀರಾ ಅಂತ ಒಂದು ದೊಡ್ಡ ವ್ಯಕ್ತಿನ ಕಳ್ಕೊಂಡಾಗ?
ಸಾಲು ಮರದ ತಿಮ್ಮಕ್ಕನವರು, ಅವರು ನಾನು ಒಂದೇ ಊರಿನವರು, ಗುಬ್ಬಿ ತಾಲೂಕ್ನವರು, ತುಮಕೂರು ಜಿಲ್ಲೆ. ಅವ್ರನ್ನ ನಾನು ಭೇಟಿಯಾಗಿದ್ದೀನಿ, ಭಾಳಷ್ಟು ಬಾರಿ ಭೇಟಿಯಾಗಿದ್ದೀನಿ, ಅವ್ರ ಆಶೀರ್ವಾದಗಳನ್ನ ತಗೊಂಡಿದ್ದೀನಿ.
ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಬೇಕಾದ್ರೆ ಅವ್ರು ಪ್ರೋತ್ಸಾಹ ಮಾಡ್ತಾಯಿದ್ರು. ಅವರ ಹೆಸರಲ್ಲಿ ಗುಬ್ಬಿಯಲ್ಲಿ ಉದ್ಯಾನವನ ಮತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳು, ಇದನ್ನೆಲ್ಲದನ್ನು ಮಾಡುವಂಥ ಕೆಲಸಗಳು ಗುಬ್ಬಿ ಗುಬ್ಬಿ ತಾಲೂಕಿನಲ್ಲಿ ಆಗಿದೆ. ಅವರು ಹುಟ್ಟಿರುವಂಥ ತಾಲೂಕಾಗಿರೋದ್ರಿಂದ ನಾವಿಬ್ಬರು ತುಮಕೂರು ಜಿಲ್ಲೆಯವರು, ನಾನಾಗಿರಲಿ, ಆಶಿಕ್ ಅವರಾಗಿರಲಿ, ನಮ್ಮ ನಿರ್ಮಾಪಕರಾಗಿರಲಿ, ನಮ್ಮ ಡೈರೆಕ್ಟ್ರು ಕೂಡ ತುಮಕೂರು ಪಕ್ಕ ದಾಬಸ್ಪೇಟೆಯವರು. ಸೊ ಅವರ ಅಗಲಿಕೆ ತುಮಕೂರ್ಗಂತ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ವಿಷಾದನೆ. ಆದರೆ ಅವರಿಂದ ಏನು ವಿಚಾರ ನಾವು ತಿಳ್ಕೊಬೋದು ಅನ್ನೋದು ಬಹಳ ಮುಖ್ಯ ಆಗುತ್ತೆ ಪರಿಸರಕ್ಕೆ ಮತ್ತು ಈ ಒಂದು ಅವೇರ್ನೆಸ್ ವಿಚಾರವಾಗಿ ಅವ್ರು ಮೂಡಿಸಿದಂಥ ಇದು ಮತ್ತು ಅವರ ಸಮಾಜಮುಖಿ ಕೆಲಸಗಳು, ಅದು ನಾವು ಪ್ರೇರೇಪಣೆ ತಗೊಂಡು ನಾವು ನಾಲ್ಕು ನಮ್ಮ ಕೈಲಾದಷ್ಟು ನಾವು ಮಾಡುವಂಥ ಕೆಲಸ ಆಗಬೇಕು. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಅಂತ ನಾನು ಆಶಿಸ್ತೀನಿ.
ಆ ಅವ್ರ ಸಾಧನೆಗಳ ಬಗ್ಗೆ ಮಾತಾಡೋಷ್ಟು ದೊಡ್ಡವಳಲ್ಲ, ಬಟ್ ಅವರು ಇದುವರೆಗೂ ಮಾಡ್ತಾ ಬಂದಿರೋಂಥ ಕೆಲ್ಸಗಳನ್ನ ನಾವೆಲ್ಲರೂ ಮುಂದಕ್ಕೆ ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳಿ.
Thank you all.